ನನ್ನ ತಂಟೆಗೆ ಬಂದ್ರೆ ನಾನು ಸುಮ್ಮನೆ ಬಿಡುವುದಿಲ್ಲ, ನನ್ನನ್ನ ಕೆಣಕಿದ್ರೆ ಅದಕ್ಕೆ ತಕ್ಕ ಉತ್ತರ ನೀಡಬೇಕಾಗುತ್ತೆ. ಇದಕ್ಕೆ ಕೇಳಿದ ಕಳೆದ ವಿಧಾನಸಭಾ ಚುನಾವಣೆಯೇ ಸಾಕ್ಷಿ ಎಂದು ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ವಿರೋಧ ಪಕ್ಷಗಳಿಗೆ ವಾರ್ನಿಂಗ್ ನೀಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ನಡೆದ ತಮ್ಮ 68ನೇ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಕಳೆದ ಬಾರಿ ಚುನಾವಣೆಯಲ್ಲಿ ನಾನು ಸೋತಿರಬಹುದು, ಆದರೆ 6 ಬಾರಿ ಜನ ನನ್ನನ್ನ ಗೆಲ್ಲಿಸಿದ್ದಾರೆ. ಇನ್ನು ಮುಂದೆ ನನ್ನ ಉಸಾಬರಿಗೆ ಬಂದ್ರೆ ಬಿಡಲ್ಲ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ.
ಮೊನ್ನೆ ಬೇರೆ ಬೇರೆ ಕಾರಣದಿಂದ ಸೋಸಿರ್ಬೋದು, ಆದ್ರೆ ಆ ಸಲ ಗೆಲ್ಲಿಸಿದ್ರಲ್ಲ, ಅದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಮಾತು. ಹೀಗಾಗಿ ಈ ಭಾಗದ ಜನ ನಮ್ಮ ಜೊತೆ ಇದ್ದಾರೆ. ಇಡೀ ರಾಜ್ಯದ ಜನ ಇವತ್ತು ನಾವು ಬೇರೆ ಬೇರೆ ಜಿಲ್ಲೆಗೆ ಹೋಗ್ತೀವಿ, ಪ್ರವಾಸ ಮಾಡ್ತೀವಿ, ಎಲ್ಲೆಲ್ಲಿ ಹೋದಾಗ ಹೇಳ್ತಾರೆ, ಏನು ನಿಮ್ಮಕ್ಕಳು ಇಂಥವ್ರ ರಾಜಕಾರಣ ನೋಡಲಿಲ್ಲ ಎನ್ನುವಂಥದ್ದು ಎಲ್ಲ ಕಡೆ. ಅದು ಏನು ಒಂದ್ಸಲ ಹೋದ ಸಲ ಒಂದು ಮಾತು ಹೇಳಿದೆ ನಾನು ಯಾರು ಉಸಾಬರಿಗೆ ಹೋಗೋದಿಲ್ಲ, ಆದ್ರೆ ನನ್ನ ಉಸಾಬರಿಗೆ ಯಾರು ಬಂದ್ರೆ ನಾನು ಬಿಡುವುದಿಲ್ಲ ಅಂತ ಹೇಳಿ. ಹೀಗಾಗಿ ಅದು ಅನುಭವ ಬಂದರೆ ಬಹಳ ಇಡೀ ರಾಜ್ಯದ ಕರ್ನಾಟಕದ ಜನತೆಗೆ ಒಂದು ಅನುಭವ ಬಂದದ್ದು. ಶೆಟ್ಟರ್ ಉಸಾಬರಿ ಮಾಡಿ ಯಾರು ಏನಾಯಿತು ಅನ್ನೋದು ಇವತ್ತು ಎಲ್ಲ ಜಗತ್ತು ಜಾಹೀರಾಗಿದೆ. ಅದಕ್ಕೆ ಹೇಳೋದಿಲ್ಲ, ಬರುವಂತ ದಿವಸಗಳಲ್ಲಿ ಸಹಿತ ಇನ್ಯಾರಾದ್ರೂ ನಮ್ಮ ಉಸಾಬರಿಗೆ ಬಂದ್ರೆ ಇನ್ನೂ ಹೆಚ್ಚಿನ ರೀತಿ ಅಂತ ಅವರು ಉಸಾಬರಿ ಏನು ಅನ್ನೋದು ನಾನು ತೋರಿಸ್ಕೊಡ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳ್ತೀನಿ. ಆ ಹಿನ್ನೆಲೆಯಲ್ಲಿ ಇವತ್ತು ರಾಜಕಾರಣದಲ್ಲಿ ಒಂದು ರೀತಿ ಕಪ್ಪು ಚುಕ್ಕಿಯ ಕೆಲಸವನ್ನು ನಾವು ಮಾಡ್ತೀವಿ. ಆ ಕೆಲಸ ಮಾಡಿರುವ ಸಮಾಜ ಇವತ್ತು ಹುಬ್ಬಳ್ಳಿಯ ಜನತೆ 6 ಬಾರಿ ಆಶೀರ್ವಾದ ಮಾಡಿದ್ದಾರೆ. ಅದು ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. 6 ಬಾರಿ ಆಶೀರ್ವಾದ ಮಾಡೋದ್ರಿಂದ ಬೇರೆ ಬೇರೆ ಇಲಾಖೆಯ ಮಂತ್ರಿ ಸ್ಥಾನ ಮತ್ತು ಮುಖ್ಯಮಂತ್ರಿ ಆಗುವಂತ ಅವಕಾಶ. ಹೀಗಾಗಿ ಹುಬ್ಬಳ್ಳಿ ಜನತೆಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಒಂದ್ಸಲ ಮೊನ್ನೆ ಬೇರೆ ಬೇರೆ ಕಾರಣದಿಂದ ಸೋಸಿರ್ಬೋದು, ಆದ್ರೆ ಆ ಸಲ ಗೆಲ್ಲಿಸಿದ್ರಲ್ಲ, ಅದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಮಾತು. ಹೀಗಾಗಿ ಈ ಭಾಗದ ಜನ ನಮ್ಮ ಜೊತೆ ಇದ್ದಾರೆ. ಇಡೀ ರಾಜ್ಯದ ಜನ ಇವತ್ತು ನಾವು ಬೇರೆ ಬೇರೆ ಜಿಲ್ಲೆಗೆ ಹೋಗ್ತೀವಿ, ಪ್ರವಾಸ ಮಾಡ್ತೀವಿ, ಎಲ್ಲೆಲ್ಲಿ ಹೋದಾಗ ಹೇಳ್ತಾರೆ, ಏನು ನಿಮ್ಮಕ್ಕಳು ಇಂಥವ್ರ ರಾಜಕಾರಣ ನೋಡಲಿಲ್ಲ ಎನ್ನುವಂಥದ್ದು ಎಲ್ಲ ಕಡೆ. ಅದು ಏನು ಒಂದ್ಸಲ ಹೋದ ಸಲ ಒಂದು ಮಾತು ಹೇಳಿದೆ ನಾನು ಯಾರು ಉಸಾಬರಿಗೆ ಹೋಗೋದಿಲ್ಲ, ಆದ್ರೆ ನನ್ನ ಉಸಾಬರಿಗೆ ಯಾರಾದ್ರು ಬಂದ್ರೆ ನಾನು ಬಿಡುವುದಿಲ್ಲ ಅಂತ ಹೇಳಿ. ಹೀಗಾಗಿ ಅದು ಅನುಭವ ಬಂದರೆ ಬಹಳ ಇಡೀ ರಾಜ್ಯದ ಕರ್ನಾಟಕದ ಜನತೆಗೆ ಒಂದು ಅನುಭವ ಬಂದದ್ದು. ಶೆಟ್ಟರ್ ಉಸಾಬರಿ ಮಾಡಿ ಯಾರು ಏನಾಯಿತು ಅನ್ನೋದು ಇವತ್ತು ಎಲ್ಲ ಜಗತ್ತು ಜಾಹೀರಾಗಿದೆ. ಅದಕ್ಕೆ ಹೇಳೋದಿಲ್ಲ, ಬರುವಂತ ದಿವಸಗಳಲ್ಲಿ ಸಹಿತ ಇನ್ಯಾರಾದ್ರೂ ನಮ್ಮ ಉಸಾಬರಿಗೆ ಬಂದ್ರೆ ಇನ್ನೂ ಹೆಚ್ಚಿನ ರೀತಿ ಅಂತ ಅವರು ಉಸಾಬರಿ ಏನು ಅನ್ನೋದು ನಾನು ತೋರಿಸ್ಕೊಡ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳ್ತೀನಿ. ಆ ಹಿನ್ನೆಲೆಯಲ್ಲಿ ಇವತ್ತು ರಾಜಕಾರಣದಲ್ಲಿ ಒಂದು ರೀತಿ ಕಪ್ಪು ಚುಕ್ಕಿಯ ಕೆಲಸವನ್ನು ನಾವು ಮಾಡ್ತೀವಿ. ಆ ಕೆಲಸ ಮಾಡಿದ್ರು ಸಮಾಜ. ಇವತ್ತು ಹುಬ್ಬಳ್ಳಿಯ ಜನತೆ 6 ಬಾರಿ ಆಶೀರ್ವಾದ ಮಾಡಿದೆ, ಅಲ್ಲಿ ಎಂದೂ ಬರಲಿಕ್ಕೆ ಸಾಧ್ಯ ಇಲ್ಲ. 6 ಬಾರಿ ಆಶೀರ್ವಾದ ಮಾಡಿದ್ರೆ ಬೇರೆ ಬೇರೆ ಇಲಾಖೆಯ ಮಂತ್ರಿ ಸ್ಥಾನ ಮತ್ತು ಮುಖ್ಯಮಂತ್ರಿ ಆಗುವಂತ ಅವಕಾಶ. ಹೀಗಾಗಿ ಹುಬ್ಬಳ್ಳಿ ಜನರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಒಂದ್ಸಲ ಮಾನ್ಯ.